ದೇವಸ್ಥಾನಕ್ಕೆ ಹೋಗ್ಬೇಕಾದ್ರ ಏನೇನು ಒಯ್ತೀರಿ? ಹೂವ ಪತ್ರಿ ಒಯ್ತೀರಿ, ಊದ್ಬತ್ತಿ ಒಯ್ತೀರಿ, ಕರ್ಪೂರ ಒಯ್ತೀರಿ, ಮತ್ತೇನು ಒಯ್ತೀರಿ? ಏನವ ಕಾಯಿ ಒಯ್ತೀರಿ ಅಂತೂ ಒಯ್ತೀರಿ. ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಕಾಯಿ ಒಡಿಸಿಕೊಂಡು ಬರಬೇಕು ಅಂತೇಳಿ ಕಾಯಿ ತಗೊಂಡು ಹೊಕ್ಕಿರಲ್ಲ. ಆ ಕಾಯಿ ನೀವ ಹೊಡಿತೀರ, ಪೂಜಾರಿ ಕೈಯಾಗ ಕೊಡ್ತೀರೋ? ಪೂಜಾರಿ ಕೈಯಾಗ ಕೊಡ್ತೀರಿ. ಪೂಜಾರಿ ಕೈಯಾಗ ಕಾಯಿ ಕೊಟ್ರಿ ಅಂತಂದ್ರ ನೀವು ತೆಗೆದುಕೊಂಡು ಹೋಗಿರ್ತಕ್ಕಂತಹ ಕಾಯಿಯನ್ನ ಪೂಜಾರಿ ಒಡೆದ, ಅದು ಕೆಟ್ಟಿತ್ತಂದ್ರೆ ಏನ್ ಮಾಡ್ತಾನ? ಕಾಯಿ ಒಳಗೆ ಕೆಟ್ಟಿತ್ತು ಅಂತಂದ್ರ ಏನ್ ಮಾಡ್ತಾನವ? ಅದ್ರಾಗ ಒಂದೆರಡು ದೇವ್ರು ಹೂವ ಇಟ್ಟು ನಿಮಗ್ ಕೊಡ್ತಾನನ? ಕೊಡ್ತಾನನ್ರಿ. ಕೆಟ್ಟಿತ್ತಂತಂದ್ರ ತೋರಿಸ್ತಾನ, ಇಲ್ಲೇ ಐತ್ ನೋಡ್ರಿ ನಿಮ್ ಕಾಯಿ ಅಂತೇಳಿ ತೋರಿಸಿ ಅಲ್ಲೇ ಮೂಲ್ಯಾಗ ಒಂದು ಪುಟ್ಟಿ ಇಟ್ಟಿರ್ತಾರೆ, ಕಸದ ಪುಟ್ಟಿನ, ಅಲ್ಲೇ ವೇಸ್ಟ್ ಬಿನ್ ಅಂತ ಇರ್ತೈತಿ, ಯಾವ್ದು ಬೇಡದಿದ್ದಿರ್ತೈತಿ ಅದನ್ನ ಹಾಕಾಕ ಅಲ್ಲಿ ಇಟ್ಟಿರ್ತಾನವ. ಇದು ಸುಳ್ಳ ಕರೇವ? ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿರ್ತಕ್ಕಂಥ ಕಾಯಿ ಒಳಗ ಕೊಬ್ಬರಿ ಕೆಟ್ಟಿತ್ತು ಅಂತಂದ್ರ ಅದು ನಿಮಗೆ ಮರಳಿ ಸಮರ್ಪಣೆ ಆಗೋದಿಲ್ಲ, ಅದು ಸೀದಾ ಅಲ್ಲಿಗೆ ಹೋಕೈತಿ. ನಿಮ್ ತಲೆಯಾಗಿರ್ಲಿ. ಆ ಕಾಯಿ ತಗೊಂಡು ಹೋಗ್ಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ತಗೊಂಡು ಹೋಗಿರಿ ನೀವು. ಬಾರಿಸ್ತೀರಿ ಹಿಂಗ, ಕಾಯಿ ಬಾರಿಸ್ತೀರಿ ಹಿಂಗ, ಬಾರಿಸ್ತೀರಿ ಹಿಂಗ. ಕಾಯಿನ ಬಾರಿಸಿ ನೋಡಿ ತಗೊಳ್ಳೋದೊಂದು ಪದ್ಧತಿ ಇತ್ತು. ಬಾರಿಸುವಾಗ ಕೊಟ್ಟ ಕೊಟ್ಟ ಅಂತು ಅಂತಂದ್ರ ಒಳಗೆ ಕೆಟ್ಟೈತಿ ಅಂತ ಅರ್ಥ, ಕಣ್ ಕಣ್ ಅಂತು ಅಂತಂದ್ರ ಚಲೋ ಐತಿ ಅಂತ ಅರ್ಥ. ಕೆಲವು ಹಂಗ ಬಾರಿಸ್ತಾವು, ತಿಳಿಯಂಗಿಲ್ಲ ಹೊಳೆಯಂಗಿಲ್ಲ, ಸುಮ್ ಬಾರಿಸೋದೈತಿ, ತಗೊಂಡು ಹೋಗೋದೈತಿ, ಪೂಜಾರಿ ಒಯ್ದು ಮೂಲ್ಯಾಗ ಹೋಗಿತಾನ ನೋಡ್ರಿ. ನಮ್ ಜನ ಬಹಳ ಶಾನೇರಿದ್ರು, ಬಾರಿಸಿದ್ರ ಆ ಸ್ನಾದದ ಮೇಲೆ ಒಳಗೆ ಹೆಂಗೈತಿ ಅಂತ ಗೊತ್ತ ಹಿಡಿತಿದ್ರು. ನೀವು ಕಾಯಿಯನ್ನ ಬಾರಿಸಿ ತಗೊಳ್ಳೋ ಉದ್ದೇಶ ಇಷ್ಟೇ, ಇದ್ರೊಳಗೆ ಕೊಬ್ಬರಿ ಇರಬೇಕು, ಅದು ಚಲೋ ಇರಬೇಕು. ನಾ ನಿಮಗೆ ಹೇಳೋದಿಷ್ಟೇ, ದೇವಸ್ಥಾನಕ್ಕೆ ಕೊಬ್ಬರಿ ಇರುವಂತಹ ಕಾಯಿಯನ್ನ ತೆಗೆದುಕೊಂಡು ಹೋಗ್ರಿ ಬಿಡ್ರಿ, ಆದ್ರ ತೆಗೆದುಕೊಂಡು ಹೋಗುವ ಕಾಯದೊಳಗೆ ಒಂದಿಷ್ಟು ಕಬರ್ ಇರಬೇಕು ಅನ್ನುವಂತಹದ್ದನ್ನು ಮಾತ್ರ ಎಲ್ಲರೂ ತಲೆಯಾಗಿ ಇಟ್ಕೋರಿ. ಅದ್ರಾಗ ಕೊಬ್ಬರಿ ಇಲ್ಲ, ಇದ್ರಾಗ ಕಬರಿಲ್ಲ. ಕಬರು ಅರ್ಥಾತ್ ಜ್ಞಾನ. ಆ ಕಾಯಿ ಒಳಗ ಕೊಬ್ಬರಿ ಇದ್ರೆ ಒಯ್ದಿದ್ದ ಸಾರ್ಥಕ ದೇವಸ್ಥಾನಕ್ಕೆ, ಅಲ್ಲಿ ಸಮರ್ಪಣೆ ಆದಂಗ ಅದು. ಇದ್ರೊಳಗೆ ಕಬರಿತ್ತು ಅಂತಂದ್ರೆ ಎಲ್ಲರಿಗೂ ಕೂಡ ಬೇಕಾಗ್ತದ. ಅದ್ರಾಗ ಕೊಬ್ಬರಿ ಇದ್ರೆ ಎಲ್ಲರಿಗೂ ಬೇಕಾಕೈತಿ, ಇದ್ರಾಗ ಕಬರ್ ಇದ್ರೆ ಎಲ್ಲರಿಗೂ ಬೇಕಾಕೈತಿ. ಅದ್ರಾಗ ಕೊಬ್ಬರಿ ಇಲ್ಲ, ಇದ್ರಾಗ ಕಬರ್ ಇಲ್ಲ, ಎರಡು ಎಲ್ಲಿಗೆ ಹೊಕ್ಕವು?
ಅವು ಅಲ್ಲಿಗೆ ಹೊಕ್ಕವು. ಇರಬೇಕು, ಯಾರು ಏನು ಎಂತ ಎಲ್ಲ ತಿಳ್ಕೊಳ್ಳುವಂತಹದ್ದು ಬೇಕು. ಬರೇ ಜ್ಞಾನ ಇದ್ದರೆ ಸಾಲದು, ಅದು ಕ್ರಿಯಾದೊಳಗಿರ್ಬೇಕು. ಜನಕ ಮಹಾರಾಜನ ಹೆಸರನ್ನು ನೀವು ಕೇಳಿರಿ. ಜನಕ ಮಹಾರಾಜ ಬಹಳ ಪ್ರಸಿದ್ಧ, ಬಹಳ ದೊಡ್ಡವ. ರಾಜರಲ್ಲಿ ಜನಕನ ಹೆಸರು ಬಹಳ ಪ್ರಸಿದ್ಧವಾಗಿರುವಂತಹ ಹೆಸರು. ಆ ಜನಕ ಮಹಾರಾಜ ಎಷ್ಟು ಚಲೋ ಜ್ಞಾನವುಳ್ಳವನಾಗಿದ್ದ. ಆ ಕಾಲದಲ್ಲಿ ಯಾಜ್ಞವಲ್ಕ್ಯರು ಅಂತ ಒಬ್ಬ ಮಹರ್ಷಿಗಳಿದ್ರು. ಯಾಜ್ಞವಲ್ಕ್ಯರು ಕೂಡ ಬಹಳ ದೊಡ್ಡ ಜ್ಞಾನಿಗಳಾಗಿದ್ರು. ಅವರ ಆಶ್ರಮದಲ್ಲಿ ಬಹಳ ಜನ ಶಿಷ್ಯರು ತಯಾರಾಗ್ತಿದ್ರು. ಆ ಯಾಜ್ಞವಲ್ಕ್ಯರ ಆಶ್ರಮದಲ್ಲಿ ಸೆಲಭೆ ಅಂತೇಳಿ ಒಬ್ಬಳು ಶಿಷ್ಯಳಾಗಿ ತಯಾರಾದ್ಲು. ಅವಳ ಹೆಸರು ಸೆಲಭೆ. ಆ ಸೆಲಭೆ ಯಾಜ್ಞವಲ್ಕ್ಯರ ಕೈಯಾಗ ಎಲ್ಲ ಜ್ಞಾನವನ್ನ ಪಡ್ಕೊಂಡು ಒಳ್ಳೆ ಜ್ಞಾನಿ ಅನಿಸಿಕೊಂಡು ಒಂದು ಸಾರಿ ಜನಕ ಮಹಾರಾಜನ ಆಸ್ಥಾನಕ್ಕೂ ಹೋಗಿದ್ದಾಳೆ. ಜನಕನ ಆಸ್ಥಾನಕ್ಕೂ ಹೋಗಿ ಏನ್ ಪ್ರಶ್ನೆ ಕೇಳಬೇಕು ಜನಕ ಮಹಾರಾಜನಿಗೆ? ಜನಕ ಮಹಾರಾಜರೇ, ನೀವು ಜ್ಞಾನಿಗಳೋ ಅಜ್ಞಾನಿಗಳೋ ಅಂತ ಕೇಳಿದ್ಲು. ಜ್ಞಾನಿಗಳೋ ಅಜ್ಞಾನಿಗಳೋ ಅಂತ ಕೇಳಿದ್ರೆ ಜನಕ ರಾಜ ಏನ್ ಹೇಳಬೇಕು? ಅವ ಬಹಳ ದೊಡ್ಡ ಜ್ಞಾನಿನೇ ಆಗಿದ್ದ, ನಾ ಜ್ಞಾನಿ ಅದೀನಿ ಅಂದವ. ನಾನು ಜ್ಞಾನಿ ಇದ್ದೇನೆ ಅಂತ ಜನಕ ರಾಜ ಹೇಳಿದ ಕೂಡ್ಲೇನೆ ಅವಳಂತಾಳ, ಜ್ಞಾನಿಯ ಲಕ್ಷಣ ಯಾವುದು ಅಂತ ಕೇಳ್ತಾಳ. ಜ್ಞಾನಿಯ ಲಕ್ಷಣ ಯಾವುದು? ಎಲ್ಲವನ್ನ ಸಮತಾ ದೃಷ್ಟಿಯಿಂದ ನೋಡೋದು. ಜ್ಞಾನಿಯ ದೃಷ್ಟಿ ಎಲ್ಲವನ್ನ ಸಮತಾ ದೃಷ್ಟಿಯಿಂದ ನೋಡೋದು. ಇದು ಹೆಚ್ಚು, ಇದು ಕಡಿಮೆ, ಇದು ಚಂದ, ಇದು ಕುರುಪ, ಇದು ಮೇಲೆ, ಇದು ಕೆಳಗ, ಇದು ಬಡವ, ಇದು ಶ್ರೀಮಂತ, ಇದು ಕರ್ಗ, ಇದು ಬೆಳಗ, ಹಿಂಗ ಬಂತು ಅಂತಂದ್ರೆ ಇನ್ನೂ ಅಜ್ಞಾನ ಐತಿ ಅಂತ ಅರ್ಥ. ಜ್ಞಾನಿಯ ಲಕ್ಷಣ ಅಂದ್ರೆ ಎಲ್ಲವನ್ನ ಸಮತಾ ದೃಷ್ಟಿಯಿಂದ ನೋಡೋದು ಅಂತ ಹೇಳ್ದವ. ಏನ್ ಅನ್ಬೇಕ್ರಿ ಆಕಿ? ವಿಚಾರ ಮಾಡ್ರಿ. ಜ್ಞಾನಿಯ ದೃಷ್ಟಿಯೊಳಗೆ ಎಲ್ಲವೂ ಸಮ ಅಂತ ಹೇಳ್ತೀರ ಅಂದ ಮೇಲೆ, ಎಲ್ಲವೂ ಸಮ ಎಲ್ಲರೂ ಸಮ ಅಂತ ಹೇಳ್ತೀರ ಅಂದ ಮೇಲೆ ನನ್ನನ್ನ ನಿಮ್ಮ ಹೆಂಡತಿ ಅಂತ ಯಾಕೆ ತಿಳ್ಕೋಬಾರ್ದು ಅಂದ್ಲಾಕಿ. ಪ್ರಶ್ನೆ ಹೆಂಗೈತ್ ನೋಡ್ರಿ, ಎಷ್ಟು ಸಮಸ್ಯೆಗೆ ತಂದಿಟ್ಟಾಳ. ನನ್ನನ್ನ ನಿಮ್ಮ ಹೆಂಡತಿ ಅಂತ ಯಾಕೆ ತಿಳ್ಕೋಬಾರ್ದು? ನಿಮ್ಮ ಹೆಂಡತಿಯನ್ನ ಯಾವ ದೃಷ್ಟಿಯಿಂದ ನೋಡ್ತೀರಿ, ನನ್ನನ್ನು ಅದೇ ದೃಷ್ಟಿಯಿಂದ ಯಾಕೆ ನೋಡಬಾರ್ದು? ಅವಳು ಜ್ಞಾನಿನೇ, ಇವನು ಜ್ಞಾನಿನೇ. ಆದ್ರೆ ಈ ಮಾತನ್ನ ಹೇಳ್ತಾ ಇದ್ದಾಳೆ, ನಿಮ್ಮ ಹೆಂಡತಿ ಹಂಗ ನನ್ನ ಯಾಕೆ ನೋಡಬಾರ್ದು ನೀವು? ಇಷ್ಟಂದ ಕೂಡ್ಲೇನೆ ಜನಕ ಮಹಾರಾಜ ಆಕಿಗೆ ಪ್ರಶ್ನೆ ಮಾಡ್ತಾನ, ನೀನು ಜ್ಞಾನಿಯೋ ಅಜ್ಞಾನಿಯೋ ಅಂತ ಒಂದು ಮಾತನ್ನ ಕೇಳ್ದ. ಅವಳಂತಾಳ, ನಾನು ಜ್ಞಾನಿನೇ. ನಾ ಜ್ಞಾನಿ ಅನ್ನೋದು ಎಲ್ಲರಿಗೂ ಗೊತ್ತೈತಲ್ಲ, ಯಾಜ್ಞವಲ್ಕ್ಯರ ಶಿಷ್ಯಳ ಅದ್ರಾಗ. ಮತ್ತ ಆ ಕೂಡ್ಲೆ ಅವ ಅಂತಾನ, ನೀನು ಜ್ಞಾನಿ ಅಂತ ಆದ ಮೇಲೆ ಅದು ಹೆಣ್ಣು ಇದು ಗಂಡು ಅಂತ ಯಾಕೆ ತಿಳ್ಕೊಂಡಿ? ಎಲ್ಲದೂ ಸಮ ಅಂತೇಳಿ ಯಾಕೆ ತಿಳ್ಕೊಲಿಲ್ಲ ನೀನು? ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ನಡಿವೆ ಸುಳಿವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಕಾಣ ರಾಮನಾಥ. ಜ್ಞಾನಿಯ ದೃಷ್ಟಿಯಲ್ಲಿ ಹೆಣ್ಣು ಗಂಡು ಎರಡೂ ಸಮ ಅನ್ನುವಂತಹದ್ರ ಅರಿವು ನಿನಗಿಲ್ಲೇನು ಅಂತ ಕೇಳ್ದ. ನೀನು ನಾನು ಗಂಡು ಅಂತ ಹೇಳಿ ತಿಳ್ಕೊಂಡಿದ್ದು, ಅವಳು ಹೆಣ್ಣು ಅಂತೇಳಿ ತಿಳ್ಕೊಂಡಿದ್ದು, ನಿನ್ನನ್ನು ನೀನು ಹೆಣ್ಣು ಅಂತೇಳಿ ತಿಳ್ಕೊಂಡಿದ್ದು ನಿನ್ನ ಅಜ್ಞಾನ ಅನ್ನುವಂತಹ ಮಾತನ್ನ ಹೇಳಿ ಅವಳನ್ನು ಹಾಂಗ ಸುಮ್ಮನೆ ಕಳಿಸಿಕೊಟ್ಟ. ಯಾರು ಎಂತೆಂಥವ್ರು ಬರ್ತಾರೋ ಗೊತ್ತಾಗೋದಿಲ್ಲ. ನಾನು ಬಹಳ ದೊಡ್ಡ ಜ್ಞಾನಿ ಅಂತೇಳಿ ತಿಳ್ಕೊಂಡವ್ರು ಎಷ್ಟೋ ಕಡೆಗೆ ಅಜ್ಞಾನಿಗಳಾಗಿರ್ತಾರೆ. ಹುಬ್ಬಳ್ಳಿ ಸಿದ್ಧಾರೂಢರು ಪ್ರವಚನ ಮಾಡಕತ್ತಿದ್ರಂತೆ. ತಾ ಮಾಡಿದ ಕರ್ಮವನ್ನ ತಾನು ಅನುಭವಿಸಲೇಬೇಕು ಅಂತ ಅವತ್ತಿನ ಪ್ರವಚನದ ವಿಷಯ ಅದು. ಹುಬ್ಬಳ್ಳಿ ಒಳಗೆ 100 ವರ್ಷದ ಹಿಂದಿನ ಮಾತು. ತಾ ಮಾಡಿದ ಕರ್ಮವನ್ನ ತಾನು ಅನುಭವಿಸಲೇಬೇಕು. ಏನು ಮಾಡ್ಯಾನ ಮಾಡಿದ್ದು ಮಾರಾಯ. ಹಿಂಗೊಂದಿಷ್ಟು ಪ್ರವಚನ ಮಾಡ್ತಿರ್ಬೇಕಾದ್ರೆ ಒಬ್ಬ ಎದ್ ನಿಂತ, ನಾವು ಮಾಡಿದ್ದು ನಾವು ಉಣ್ಬೇಕನ್ರಿ? ಹಾ, ಉಣ್ಬೇಕಪ್ಪ. ನನಗೊಂದು ಮಗಳು ಹುಟ್ಟೈತಿ, ಅದು ವಯಸ್ಸಿಗೆ ಬಂದೈತಿ, ಅದನ್ನ ನಾನು ಭೋಗಿಸಬಹುದನ್ರಿ ಅಂದವ. ಹುಬ್ಬಳ್ಳಿ ಸಿದ್ಧಾರೂಢ ಕೇಳ್ತಾನ, ತಾ ಮಾಡಿದ್ದು ತಾ ಉಣ್ಬೇಕು, ತಾ ಮಾಡಿದ್ದು ತಾ ಭೋಗಿಸ್ಬೇಕಂತಿರ್ಲ, ನಾನು ಮಾಡಿದ ಮ್ಯಾಲ ಹುಟ್ಟೈತದು, ಹಂಗಾಗಿ ಅದನ್ನ ನಾ ಭೋಗಿಸ್ಬಹುದನ ಅಂತ ಕೇಳ್ದ. ಏನ್ ಹೇಳ್ಬೇಕು ಸಿದ್ಧಾರೂಢರು? ನೀನು ಬೆಳಗ್ಗೆ ಎದ್ದು ಕೂಡ್ಲೆ ಹೊಕ್ಕಿಯಲ್ಲಪ್ಪ, ನೀ ಬೆಳಗ್ಗೆ ಎದ್ದು ಕೂಡ್ಲೆ ಹೊಕ್ಕಿಯಲ್ಲ ತಂಬಿಗೆ ತಗೊಂಡು, ಅದನ್ನೇನು ಮಾಡ್ತೀಯಲ್ಲ ಅದು ನೀನ ಮಾಡಿದ ಕರ್ಮ, ಅದನ್ನು ತಿನ್ನೋದಾದ್ರೆ ಇದನ್ನ ಮಾಡಬಹುದು ಅಂತ ಹೇಳ್ದ ಸಿದ್ಧಾರೂಢ. ಅದನ್ನ ತಿನ್ನೋದಾದ್ರೆ ಇದನ್ನ ಮಾಡಬಹುದು ಅಂದ. ಏ, ಅದನ್ನ ಹೆಂಗ್ ತಿನ್ನಾಕ್ ಬರ್ತೈತ್ರಿ, ಮತ್ತ ಇದನ್ನ ಹೆಂಗ್ ಮಾಡಕ್ ಬರ್ತೈತಿ? ಒಂದು ಸ್ವಲ್ಪ ಸೂಕ್ಷ್ಮವಾಗಿ ವಿಚಾರ ಮಾಡಿ ನೋಡ್ಕೊಂಡಾಗ ಜ್ಞಾನಕ್ಕೆ ಏನು ಕಾಣಬೇಕು ಅದ ಕಾಣ್ತೈತಿ, ಅಜ್ಞಾನಕ್ಕೆ ಏನು ಕಾಣಬೇಕು ಅದ ಕಾಣ್ತೈತಿ. ಸಿದ್ಧಾರೂಢನ ದೃಷ್ಟಿ ಒಳಗಿನ ಜ್ಞಾನವೇ ಬೇರೆ, ಆ ಪ್ರಶ್ನೆಯನ್ನ ಮಾಡಿರ್ತಕ್ಕಂಥವನ ಜ್ಞಾನವೇ ಬೇರೆ. ಅವ ತಿಳ್ಕೊಂಡಾನ ನಾನು ಬಹಳ ದೊಡ್ಡ ಜ್ಞಾನಿ ಅಂತ ಹೇಳಿ ಬಹಳ ತಿಳ್ಕೊಂಡಾನ, ಆದ್ರೆ ಜ್ಞಾನಿ ಆಗಿರ್ಲಿಲ್ಲ ಅವ. ಕೆಲವು ಸಾರಿ ಅಜ್ಞಾನ ನಮ್ಮನ್ನ ಹಂಗ ಮಾಡ್ತಿರ್ತೈತಿ. ಅಜ್ಞಾನ ಯಾವಾಗ ಏನ್ ಮಾಡ್ತೈತಿ ಹೇಳಕ್ ಆಗುದಿಲ್ಲ. ಒಂದ್ ಮನಿ ಇತ್ತು, ತಳಗೊಂದ್ ಮನಿ ಮ್ಯಾಲೊಂದ್ ಮನಿ. ಹೆಚ್ಚಾಗಿ ತಳಗ ಮ್ಯಾಲೆ ಮನಿ ಇದ್ರಪ್ಪ ಅಂತಂದ್ರ ಮಾಲಕರ ಮ್ಯಾಲ ಇರ್ತಾರ, ತಳಗಿರ್ತಾರ್ರಿ?
ಎಲ್ಲಾರು ಹೇಳಾಕತ್ತೀರಿ. ಮ್ಯಾಲೆ ಮಾಲಕಿದ್ದ, ತಳಗ ಬಾಡಿಗೆದಾರರಿದ್ರು. ಯಾವಾಗಲೂ ಜಗಳ ಮಾಡ್ತಿದ್ವು ಎರಡು ಗಂಡ ಹೆಂಡತಿ. ಇವು ತಳಗ ಬಾಡಿಗೆ ಏನಿದ್ವು ಅಲ್ಲಿ ಇವು ಜಗಳನ ಮಾಡ್ತಿದ್ವು. ಯಾವಾಗ ಗಂಡ ಜಗಳಕ್ಕೆ ಬಿದ್ದ, ಏನು ಬೇಕಾದನ್ನ ಮಾತಾಡಕತ್ತಿದ. ನೀ ಏನಾರ ಮಾತಾಡು, ನೀ ಏನಾರ ಮ್ಯಾಲು, ಎಲ್ಲ ಮ್ಯಾಲ್ ನಾವು ನೋಡ್ಕೊಂತಾನಂತಿದ್ಲ ಆಕಿ. ನೀ ಏನ್ ಮಾತಾಡ್ತೀಯ ಅದನ್ನ ಮ್ಯಾಲ್ ನಾವು ನೋಡ್ಕೊಲಿ, ನೀ ಏನ್ ಮಾಡ್ತೀಯ ಅದನ್ನ ಮ್ಯಾಲ್ ನಾವು ನೋಡ್ಕೊಲಿ ಅಂತಿದ್ಲು. ಆ ಮ್ಯಾಲ್ ಅವನ ಹೆಂಡತಿಗೆ ಹೊಟ್ಟೆ ರೂಮ್ ಅಂತ. ಆಕಿ ತಿಳ್ಕೊಂಡಿದ್ದ ಬೇರೆ, ಈಕಿ ಹೇಳಕತ್ತಿದ್ದ ಬೇರೆ. ಆಕಿ ಮ್ಯಾಲ್ನ ಆಕಿ ಚಲೋ ಮಾಡ್ಯಾಳ. ಹಗಲಲ್ಲಿ ನಿನ್ನ ಹೆಸರು ಯಾಕೆ ತಗೊಂತಾಳ ಆಕಿ? ನೀ ಸೈಲ್ ಕೊಟ್ಟಂಗೆ ಕಾಣ್ತಿದ್ದಿ, ನೀ ಆಕಿನ ಮನಿತನ ನೋಡ್ಕೊಂಡಂಗೆ ಕಾಣ್ತಿದ್ದಿ. ಏನ್ ಮಾಡವ್ರಿ ನೀವು? ನೀ ಏನ್ ಮಾತಾಡ್ತೀಯ ಅದನ್ನ ಮ್ಯಾಲ್ ನಾವು ನೋಡ್ಕೊಲಿ ಅಂತ ಆಕಿ ಹೇಳಕತ್ತಿದ್ದು ಬ್ಯಾರೇನ. ಪರಮಾತ್ಮ ನೋಡ್ಕೊಲಿ, ನೀ ಏನ್ ಮಾತಾಡ್ತೀಯ ಅದನ್ನೆಲ್ಲ ಪರಮಾತ್ಮ ನೋಡ್ಕೊಲಿ ಅಂತ ಅನ್ನೋ ಬದ್ಲಿ ಅದು ಮ್ಯಾಲ್ ನಾವು ನೋಡ್ಕೊಲಿ, ಮ್ಯಾಲ್ ನಾವು ನೋಡ್ಕೊಲಿ ಅನ್ನಕತ್ತಿದ್ದು. ಇದಕ್ಕೆ ಮ್ಯಾಲಿಂದಕ್ಕೆ ಬೆಂಕಿ ಹತ್ತಿತ್ತು. ಇವು ಜಗಳ ಮಾಡೋದಿರ್ಲಿ, ಅವು ಚಲೋ ಇದ್ದು ಬಹಳಷ್ಟು ಸಮಸ್ಯೆ ಮಾಡಿಕೊಂಡಿದ್ದು. ಅಂದ್ರ ಏನಾಗತ್ತೆ ಹೇಳಕ್ಕಾಗೋದಿಲ್ರಿ. ತಿಳುವಳಿಕೆ ಇಲ್ಲ, ಜ್ಞಾನ ಇಲ್ಲ, ಅದು ಎಲ್ಲಿಗೆ ಒಯ್ದು ಹಚ್ಚತ್ತ ಏನು ಮಾಡತ್ತ ಅನ್ನುವಂತಹದ್ದರ ಅರಿವು ನಮಗೆ ಗೊತ್ತಾಗೋದಿಲ್ಲ.